ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Pruthvi. Welcome back to my YouTube channel. ಯಾರೆಲ್ಲ ಫಸ್ಟ್ ನನ್ನ ಚಾನಲ್ನ ನೋಡ್ತಿದ್ದೀರಾ ಅಂಥವ್ರು ಈಗಲೇ ಹೋಗ್ಬಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕನ್ನ ಕೂಡ ಕ್ಲಿಕ್ ಮಾಡಿ. ಏನೇ ನಾನು ವೀಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇವತ್ತಿನ ವೀಡಿಯೋದಲ್ಲಿ ನಾನು ಏನು ಹೇಳೋಕೆ ಹೊರಟಿದ್ದೀನಿ, ತುಂಬ ಜನಕ್ಕೆ ಓಪನ್ ಪೋರ್ಸ್ ಆಗುತ್ತೆ. ಫಸ್ಟು ಓಪನ್ ಪೋರ್ಸ್ ಯಾಕೆ ಆಗ್ತಿದೆ ಅಂತ ನಾವು ಫಸ್ಟ್ ತಿಳ್ಕೊಬೇಕು. ಫಸ್ಟ್ ಆಫ್ ಆಲ್ ನಾವು ಮಾರ್ನಿಂಗ್ ಎದ್ದು ಫೇಸ್ನ ವಾಶ್ ಆದಮೇಲೆ ಒಂದು ಕ್ರೀಮ್ನ ಹಚ್ಬಿಟ್ಟು ಆಚೆ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಹಚ್ಕೊಂಡು ಹೋಗ್ತೀವಿ, ಅಪ್ಲೈ ಮಾಡಿ. ಮತ್ತೆ ಬಂದುಬಿಟ್ಟು ಹಾಗೆ ಕೂಡ ಮಲಗ್ತೀವಿ, ಅದನ್ನು ವಾಶ್ ಮಾಡಲ್ಲ. ಸೊ ಅದರಿಂದನೂ ಕೂಡ ತುಂಬ ಜನಕ್ಕೆ ಓಪನ್ ಪೋರ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಯಾರಿಗೆಲ್ಲ ಪಿಂಪಲ್ಸ್ ಆಗ್ತಾ ಇರುತ್ತೆ ಅದನ್ನು ಹಿಂಗೆ ಇಸುಕ್ತೀರ, ಅದರಲ್ಲಿ ಒಂದು ಚೂರು ಕೀವು ಥರ ಇರುತ್ತೆ, ಒಂದು ಕೂಳೆ ಟೈಪಲ್ಲಿ ಅದು ಆಚೆ ಬರುತ್ತೆ, ಮತ್ತು ಅದನ್ನು ಹಾಗೆ ಬಿಡ್ತೀರ. ಸೊ ಅದು ಕೂಡ ಓಪನ್ ಪೋರ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಮೇಕಪ್ ಅದು ಇದು ಹಾಕ್ತಾ ಇರ್ತೀರ, ಅದನ್ನು ಕ್ಲೀನಾಗಿ ಕ್ಲೀನ್ ಮಾಡ್ತಾ ಇರಲ್ಲ, ಹಾಕೊಬಂದ್ಬಿಟ್ಟು ಹಾಗೆ ಕೂಡ ಮಲಗ್ತೀರ, ಅದು ಕೂಡ ನಮಗೆ ಓಪನ್ ಪೋರ್ಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ನಾವು ಮಲಗೋ ಬೆಡ್ಶೀಟು ಕೂಡ ನಾವು ಕ್ಲೀನಾಗಿ ಇಟ್ಕೊಬೇಕು. ತಿಂಗಳಿಗೆ ಒಂದ್ಸಲ ಅದನ್ನು ವಾಶ್ ಮಾಡ್ತಾ ಬಂದರೆ ಸಾಕು. ದಿಂಬು ಕವರು ವೀಕ್ಲಿ ಒನ್ ಟೈಮ್ ನಾವು ವಾಶ್ ಮಾಡ್ತಾ ಬಂದರೆ ಸಾಕು. ನಾವು ಅದ್ರ ಮೇಲೆ ಹಿಂಗೆ ಕೆನ್ನೆಲ್ಲ ಹಿಡ್ಕೊಂಡು ಮಲಗ್ತಾ ಇರ್ತೀವಿ. ಸೊ ಅದರಿಂದನೂ ಕೂಡ ಓಪನ್ ಪೋರ್ಸ್ ಆಗ್ತಾ ಹೋಗುತ್ತೆ. ಇನ್ನು ಮುಂದೆ ಹೇಳ್ತಾ ಹೋಗ್ತೀನಿ ನಾವು ಯಾವ ಥರ ಓಪನ್ ಪೋರ್ಸ್ನ ಕಂಟ್ರೋಲ್ ಮಾಡ್ಕೋಬೋದು, ಮತ್ತು ತುಂಬ ಜನ ತುಂಬ ಆಗಿರೋ ಓಪನ್ ಪೋರ್ಸ್ನ ಹೇಗೆ ಕ್ಲಿಯರಾಗಿ ಮಾಡ್ಕೋಬೋದು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ಓಪನ್ ಪೋರ್ಸ್ ಆಗಿದ್ದಕ್ಕೆ ಏನೆಲ್ಲ ಮಾಡ್ಕೋಬೋದು ಮತ್ತು ಏನೆಲ್ಲ ಬೇಕು ಅಂತ ನೋಡ್ಕೊಬೋಣ. ಜಾಸ್ತಿ ಏನು ಯೂಸ್ ಮಾಡಿಲ್ಲ, ಬರೀ ಎರಡೇ ಪ್ರಾಡಕ್ಟು. ಹೇಗೆ ಮಾಡೋದು ಮತ್ತು ಹೇಗೆ ಅಪ್ಲೈ ಮಾಡೋದು ಅಂತ ನೋಡ್ಕೋಣ ಬನ್ನಿ. ಒಂದು ಮೊಟ್ಟೆ ತೊಗೊಂಡಿದ್ದೀನಿ, ಇದನ್ನು ಬರೀ ವೈಟ್ ಮಾತ್ರ ತೊಗೋಬೇಕು, ಎಲ್ಲೋನ ಬಿಡಬೇಕು. ಸೊ ಇದನ್ನ
ಬರೀ ವೈಟ್ ಮಾತ್ರ ಹಾಕ್ಕೊಬೇಕು. ಎಲ್ಲ ಭಂಡಾರ ನೀವು ವೇಸ್ಟ್ ಆಗುತ್ತೆ ಅಂದ್ಕೊಬೋದು. ಸೊ ಆಮ್ಲೆಟ್ ಮಾಡ್ಕೊಂಡ್ರೆ ಆಮ್ಲೆಟ್ ಮಾಡ್ಕೊಂಡು ತಿನ್ಬೋದು. ಆ ಸ್ಪ್ಲಿಟ್ ಮತ್ತು ಯಾರಿಗೆಲ್ಲ ಆ ಥರ ಹೇರ್ ಇದೆಯೋ ಅಂಥವ್ರಿಗೆ ಹಿಂದಿನ ವೀಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ಹಾಕಿದ್ದೀನಿ. ಆ ಲಿಂಕ್ನ ಈ ವಿಡಿಯೋ ಕೆಳಗಡೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಕೆಳಗಡೆ ಒಂದು ಸಲ ಹೋಗ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಆಮೇಲೆ 2 ಸ್ಪೂನಷ್ಟು ಚಂದನ ಪೌಡ್ರ್ ಹಾಕ್ಕೊಂಡು ನೀಟಾಗಿ ಅದೆರಡು ಮಿಕ್ಸ್ ಆಗಬೇಕು. ಮಿಕ್ಸ್ ಎಲ್ಲ ಆದಮೇಲೆ ನಾವು
ಇವಾಗ ರೆಡಿಯಾಗಿದೆ. ಸೊ ಬ್ರಷಲ್ಲಾದರೂ ಹಚ್ಕೋಬೋದು, ನೀವು ಕೈಲಾದರೂ ಹಚ್ಕೋಬೋದು. ಒಂದು ಚಂದನ ಪೌಡ್ರು, ಸ್ಯಾಂಡಲ್ವುಡ್ ಪೌಡ್ರು, ಇನ್ನೊಂದು ಮೊಟ್ಟೆ, ಬರೀ ಎಗ್ ವೈಟು. ಇದರ ನೀಟಾಗಿ ಫುಲ್ ಫೇಸ್ ತುಂಬ ಅಪ್ಲೈ ಮಾಡಬೇಕು.
ಇದನ್ನು ಹಚ್ಚೋದ್ರಿಂದ ಫಸ್ಟು ನಾವು ಒಂದು ಸ್ಟೀಮ್ ಆದ್ರೂ ತೊಗೊಬೋದು. ಒಂದು ಸ್ಟೀಮ್ ತೊಗೊಂಡು ಅಪ್ಲೈ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಸೊ ಯಾರ ಮನೆಯೆಲ್ಲ ಸ್ಟೀಮರ್ ಇದೆ ಅದನ್ನು ತೊಗೊಂಬಿಟ್ಟು ಫೇಸ್ ಫುಲ್ಲು ಆಮೇಲೆ ಅದನ್ನು ಒರೆಸ್ಕೊಂಬಿಟ್ಟು ಅದ್ರ ಮೇಲೆ ಇದನ್ನು ಅಪ್ಲೈ ಮಾಡ್ತಾ ಬಂದರೆ ಇನ್ನೂ ಚೆನ್ನಾಗುತ್ತೆ. ಅಂದರೆ ಫೇಸ್ನ ವಾಶ್ ಮಾಡಿ ಆಮೇಲೆ ಸ್ಟೀಮ್ ತೊಗೊಂಡು ಆಮೇಲೆ ಈ ಥರ ಅಪ್ಲೈ ಮಾಡಬೇಕು ನೀಟಾಗಿ ಬ್ರಷಲ್ಲಿ. ಕಂಪ್ಲೀಟಾಗಿ ಏನು ನಿಮ್ಮದು ಓಪನ್ ಪೋರ್ಸ್ ಇದೆಯೋ ಅದು ಸ್ಟಾಪ್ ಆಗ್ತಾ ಬರುತ್ತೆ. ನೀವು ಇದನ್ನು 3 ಲೇಯರಾಗಿ ಹಚ್ತಾ ಹೋಗ್ಬೋದು. ಮತ್ತು ಇದನ್ನು ಎಷ್ಟು ದಿನಕ್ಕೊಂದ್ಸಲ ಕೂಡ ಯೂಸ್ ಮಾಡ್ಬೋದು ಅಂತ ನೀವು ಕೇಳ್ಬೋದು.
ವೀಕ್ಲಿ ಒನ್ ಟೈಮ್ ಯೂಸ್ ಮಾಡ್ತಾ ಬಂದರೆ ಸಾಕು. ಈಗ ಫಸ್ಟು ಸ್ಟೆಪ್ಪು ಹಚ್ಚಿದ್ದೆ, ಮತ್ತು ಸೆಕೆಂಡ್ ಸ್ಟೆಪ್ಪು ಡ್ರೈ ಆಗಿದೆ. ಒಂದು 10-10 ಮಿನಿಟ್ಸಿಗೆ ಡ್ರೈ ಆಗ್ತಾ ಹೋಗುತ್ತೆ. ಅದ್ರ ಮೇಲೆ ಮತ್ತೆ ಸೆಕೆಂಡ್ ಸ್ಟೆಪ್ನ ಹಚ್ತಾ ಹೋಗ್ಬೋದು. ಅಂದರೆ ಅದು ಬೇಗ ಡ್ರೈ ಆಗ್ತಾ ಹೋಗುತ್ತೆ. ಮತ್ತು ಅದು 3 ಕೋಟ್ ಕೂತ್ರೆ ಇನ್ನೂ ಚೆನ್ನಾಗಿ ಸೆಟ್ ಆಗ್ತಾ ಹೋಗುತ್ತೆ. ಇದು ಸೆಕೆಂಡ್ನೇ ಸ್ಟೆಪ್ ನೋಡ್ಬೋದು ನೀವು. ಸೆಕೆಂಡ್ನೇ ಸ್ಟೆಪ್ಪಿಗೆ ಚೆನ್ನಾಗಿ ಕೂರುತ್ತೆ. ಇನ್ನು ಥರ್ಡ್ ಸ್ಟೆಪ್ಪಿಗಂತೂ ಫೇಸಲ್ಲಿ ಸ್ಕಿನ್ನೇ ಕಾಣಲ್ಲ, ಬರೀ ಇದೇ ಕಾಣಿಸ್ತಾ ಹೋಗುತ್ತೆ. ಸೊ ಇದು ಥರ್ಡ್ ಸ್ಟೆಪ್ ನೀವೇ ನೋಡ್ಬೋದು, ಫುಲ್ಲು ಡ್ರೈ ಆಗಿಬಿಟ್ಟಿದೆ. ಥರ್ಡ್ ಸ್ಟೆಪ್ಪಿಗೂ ಆ ಮೊಟ್ಟೆ ನಿಮ್ದು ಎಲ್ಲಿ ತನಕ ಖಾಲಿ ಆಗೋ ತನಕನೂ ನೀವು ಲೇಯರ್ನ ಹಚ್ಬೋದು. ಸೊ ನಾನು 3 ಲೇಯರಿಗೇ ಖಾಲಿ ಆಗಿಬಿಡ್ತು. ಹಾಗೆ ನಾನು 3 ಲೇಯರ್ ಹಚ್ಚಿದೆ. ನಿಮಗೆ 4 ಲೇಯರ್ ತನಕ ಸಿಕ್ಕರು 4 ಲೇಯರ್ ತನಕ ಹಚ್ಚಿ ಫುಲ್ಲು ಡ್ರೈ ಆದಮೇಲೆ ಸ್ವಲ್ಪ ಬಿಸಿ ನೀರಲ್ಲಿ ವಾಶ್ ಮಾಡಿ, ಉಗುರು ಬೆಚ್ಚಗಿರೋ ನೀರಲ್ಲಿ ವಾಶ್ ಮಾಡ್ತಾ ಬಂದರೆ ಕಂಪ್ಲೀಟಾಗಿ ಏನು ಓಪನ್ ಪೋರ್ಸ್ ಇದೆಯೋ ಅದು ಕೂಡ ಕಂಟ್ರೋಲ್ ಆಗುತ್ತೆ. ಮತ್ತು ಬ್ಲ್ಯಾಕ್ ಹೆಡ್ಸ್ ಮತ್ತು ವೈಟ್ ಹೆಡ್ಸ್ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ವೀಕ್ಲಿ ಒನ್ ಟೈಮ್ ಯೂಸ್ ಮಾಡ್ತಾ ಬಂದರೆ ತುಂಬ ಚೆನ್ನಾಗಿ ರಿಸಲ್ಟ್ ಸಿಗುತ್ತೆ. ಇದು ಥರ್ಡ್ನೇ ಕೋಟು ತುಂಬ ಚೆನ್ನಾಗಿ ಸೆಟ್ ಆಯಿತು ಫೇಸ್ ಫುಲ್ಲು ಕೂಡ. ವೀಕ್ಲಿ ಒನ್ ಟೈಮ್ ಯೂಸ್ ಮಾಡ್ತಾ ಬನ್ನಿ. ಮತ್ತು ನೀವು ಹಚ್ಚಿದ ಮೇಲೆ ಮಾತಾಡೋಕೆ ಹೋಗ್ಬಿಡಿ, ಫೇಸು ತುಂಬ ಇದಾಗ್ಬಿಡುತ್ತೆ. ಸೊ ಹಚ್ಚೋಕ್ಕಿಂತ ಮುಂಚೆ ಏನೇನು ಕೆಲಸ ಇದ್ರು ಮುಗಿಸ್ಕೊಂಡು ಹಚ್ಚೋದ್ಮೇಲೆ ಕೂಡ ನೀವು ಮಾತಾಡಬಾರ್ದು. ಸೊ ಈಗ ವಾಶ್ ಮಾಡ್ಕೊಂಬಂದಿನಿ, ಹೆಂಗೆ ನೋಡಿ ಫೇಸ್ ಫುಲ್ಲು ಚೇಂಜ್, ಕಲರೇ ಚೇಂಜ್ ಆಗಿಬಿಟ್ಟಿದೆ, ಸ್ಕಿನ್ ಟೋನೇ. ಸೊ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇದೇ ಥರ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಸೊ ತುಂಬ ಜನ ಅದು ಇದು ವಿಡಿಯೋ ಅಂತ ಕೇಳಿದ್ದಾರೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಡಿಯೋನ ತೊಗೊಬರೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you, take care, bye.